ಸ್ವಾತಂತ್ರ್ಯಕ್ಕಾಗಿ ಆದಷ್ಟು ಜನ ಹೋರಾಡಿದ್ದಾರೆ. ಎಲ್ಲರ ಪರಿಚಯ ನಮಗಿಲ್ಲ. ಇತಿಹಾಸದ ಕಾಲಗರ್ಭದಲ್ಲಿ ಹೂತು ಹೋಗಿರುವಂಥ ಅನೇಕ ಹೋರಾಟಗಾರರಲ್ಲಿ ಒಬ್ಬರು ರಾಮಚಂದ್ರ ರಾವ್. ಯಾರಿವರು? ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತಾ ಇದೆ. ಎಲ್ಲೆಡೆಯೂ ಸ್ವಾತಂತ್ರ್ಯದ ಬಗ್ಗೆ ಒಂದು ಕಿಚ್ಚು ಮೂಡಿದೆ. ಹೈದರಾಬಾದ್ ಸಂಸ್ಥಾನದ ಹತ್ತಿರದಲ್ಲಿ ಒಂದು ಪುಟ್ಟ ಸಂಸ್ಥಾನ. ಆ ಸಂಸ್ಥಾನದ ರಾಜಕುಮಾರನ ಹೆಸರು ರಾಮಚಂದ್ರ ರಾವ್ ಅಂತ. ಬರೀ ಹದಿನಾಲ್ಕು ವರ್ಷದ ಹುಡುಗ ಆತ. ಬ್ರಿಟಿಷರು ಯಾವ ರೀತಿ ನಮ್ಮ ದೇಶದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅದರ ಸಮಗ್ರ ಪರಿಚಯ ಆ ಹುಡುಗನಿಗೆ ಇತ್ತು. ಹಾಗಾಗಿ ಬ್ರಿಟಿಷರನ್ನು ಓಡಿಸಲೇಬೇಕು ಅನ್ನೋ ನಿರ್ಧಾರದಿಂದ ಅವನು ತನ್ನ ದೇಶದಲ್ಲಿ ಇದ್ದಂಥ ರುಹೇಲಿ ಹಾಗೂ ಪಠಾಣ್ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜೀವ ಕೊಡೋಕ್ಕೂ ಸಿದ್ಧವಾಗಿರ್ತಕ್ಕಂಥ ಜನಾಂಗ ರುಹೇಲಿಗಳು ಹಾಗೂ ಪಠಾಣರು, ಇವರನ್ನು ಒಟ್ಟುಗೂಡಿಸಿ ತರಬೇತಿ ನೀಡ್ತಾ ಹೇಗೆ ನಾವು ಆಕ್ರಮಣವನ್ನು ಮಾಡಬೇಕು, ಹೀಗೆಲ್ಲ ಯೋಚನೆ ಯೋಜನೆ ಎರಡನ್ನೂ ರೂಪಿಸುವ ಸಂದರ್ಭ. ಆಗ ಎಲ್ಲರೂ ಹೇಳ್ತಾರೆ, ಮದ್ದು ಗುಂಡುಗಳ ಸಹಾಯ ಇಲ್ಲದೆ ನಾವೇನೂ ಮಾಡಲಿಕ್ಕಾಗಲ್ಲ, ಬ್ರಿಟಿಷರ ಹತ್ರ ಎಲ್ಲವೂ ಉಂಟು, ನಮ್ಮಲ್ಲಿ ಹೆಚ್ಚಿಗೆ ಇಲ್ಲ, ಹಾಗಾಗಿ ಎಲ್ಲಿಂದಲಾದರೂ ನೀವು ಮದ್ದುಗುಂಡುಗಳನ್ನು ತರೋದಾದರೆ ಈ ಒಂದು ಹೋರಾಟವನ್ನು ನಾವು ಯಶಸ್ವಿಗೊಳಿಸಬಹುದು ಅಂತ ಎಲ್ಲರೂ ಹೇಳಿದಾಗ ರಾಮಚಂದ್ರರಾವ್ ಹುಡುಗ ಯೋಚನೆ ಮಾಡ್ತಾನೆ, ಯಾಕೆ ನಾವು ಹೈದರಾಬಾದಿನ ನಿಜಾಮನ ಸಹಾಯವನ್ನು ಪಡೀಬಾರ್ದು ಅಂತ ಅನಿಸುತ್ತೆ. ಪರಿಚಯ ಇದ್ದಾರೆ ನಿಜಾಮರು, ಹಾಗಾಗಿ ಹೋಗಿ ಅವರ ಸಹಾಯವನ್ನು ಕೇಳೋಣ ಅಂತ ಹೇಳಿ ಆತ ಪ್ರಧಾನಮಂತ್ರಿ ಸಾಲರ್ಜಂಗ್ ಹತ್ರ ಹೋಗಿ ತನ್ನ ಮನಸ್ಸಲ್ಲಿ ಏನಿದೆ ಎಲ್ಲವನ್ನೂ ಹೇಳಿಕೊಂಡು ದಯವಿಟ್ಟು ಸಹಾಯ ಮಾಡಿ ಅಂತ ಸಾಲರ್ಜಂಗ್ ಅವರನ್ನು ಕೇಳಿದಾಗ ಈ ವಿಷಯ ಹೇಗೋ ನಿಜಾಮನಿಗೆ ಗೊತ್ತಾಗ್ಬಿಡುತ್ತೆ. ಅಫ್ಜಲ್ ಉದ್ದೌಲ್ ಅಂತ ಹೇಳಿ ನಿಜಾಮ್ ಆತನಿಗೆ ಗೊತ್ತಾಗುತ್ತೆ. ಆತ ಯಾವತ್ತಿಗೂ ಬ್ರಿಟಿಷರ ಪರವಾಗಿ ಇದ್ದವನು. ಹಾಗಾಗಿ ಸದ್ದಿಲ್ಲದ ಹಾಗೆ ಇವನು ಈ ರೀತಿ ಒಂದು ಹೋರಾಟವನ್ನು ನಡೆಸೋಕೆ ಯೋಜನೆ ಹಾಕಿದ್ದಾನೆ ಅನ್ನೋ ವಿಚಾರವನ್ನು ಬ್ರಿಟಿಷರಿಗೆ ತಿಳಿಸ್ತಾನೆ. ಆಗ ಬ್ರಿಟಿಷರ ಪರವಾಗಿ ಅಲ್ಲಿದ್ದವರು ಮೆಡೋಸ್ ಟೇಲರ್. ಮೆಡೋಸ್ ಟೇಲರ್ ನಮ್ಮ ಕರ್ನಾಟಕದವರು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಅತ್ಯುತ್ತಮ ಅಧಿಕಾರಿ ಆತ. ಮೆಡೋಸ್ ಟೇಲರ್ ಈ ಹುಡುಗನಿಗೆ ತೊಂದರೆ ಕೊಡದೆ ಅವನ ಜೊತೆ ಇದ್ದುಕೊಂಡು ಆ ಸಂಚಿನ ಸಮಗ್ರ ರೂಪರೇಷೆಯನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ. ಏನೆಲ್ಲ ಪ್ರಯತ್ನಿಸಿದರೂ ರಾಮಚಂದ್ರ ರಾಯನಿಗೆ ಒಂದು ಸುಳುಹು ಗೊತ್ತಾಗುತ್ತೆ, ಇವನು ನನ್ನಿಂದ ಏನೋ ಸುದ್ದಿ ಸಂಗ್ರಹಕ್ಕಾಗಿಯೇ ಬಂದಿದ್ದಾನೆ ಅಂತ ಹೇಳಿ.
ಎಷ್ಟೆಲ್ಲ ಪ್ರಯತ್ನ ಪಟ್ಟರು ರಾಮಚಂದ್ರರಾವ್ ಒಂದೇ ಒಂದು ಗುಟ್ಟನ್ನು ಸಹ ಬಿಟ್ಟುಕೊಡೋದಿಲ್ಲ. ಕೊನೆಗೆ ಬ್ರಿಟಿಷರಿಗೆ ರೇಗಿ ಹೋಗಿ ಇವನನ್ನು ಬಂಧಿಸಿ ಇವನನ್ನು ದೂರದ ಊರಿಗೆ ಕರೆದುಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಆಗ ತನ್ನನ್ನು ಬಂಧಿಸಿ ಕರೆದೊಯ್ತಾ ಇರ್ತಕ್ಕಂಥ ಆ ಸೈನಿಕನ ಬಳಿ ಇದ್ದಂಥ ಪಿಸ್ತೂಲನ್ನು ಕಿತ್ತುಕೊಂಡು ತನಗೆ ತಾನೇ ಗುಂಡು ಹೊಡ್ಕೊಂಡು ಜೀವವನ್ನು ಬಿಡ್ತಾನೆ ರಾಮಚಂದ್ರರಾವ್, ಹದಿನಾಲ್ಕು ವರ್ಷದ ಹುಡುಗ. ಇಂತಹ ಅದೆಷ್ಟು ಜನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೋ ಗೊತ್ತಿಲ್ಲ ನಮಗೆ. ಆ ಎಲ್ಲ ಅಜ್ಞಾತ ಜೀವಿಗಳಿಗೆ, ಜೀವಗಳಿಗೆ ನಾವು ಖಂಡಿತ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗುತ್ತೆ.